Hi hello friends, welcome back to our channel. Asha ಧಾರಾವಾಹಿಯ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಏನಾಗುತ್ತೆ ಅಂತಂದ್ರೆ ಇಲ್ಲಿ ಸೂರ್ಯ ಏನಂದ್ರೆ ಅಪ್ಪನ ದುಡ್ಡನ್ನ ಮಾವನ ದುಡ್ಡು ಅಂತ ಎಲ್ಲರನ್ನೂ ಯಾಮಾರಿಸ್ಬಿಟ್ಟಿದ್ದಾನೆ ಆಲ್ರೆಡಿ. ಸೊ ಆ ದುಡ್ಡನ್ನ ಏನ್ ಮಾಡ್ತಾ ಇದ್ದಾರೆ, ಶೋರೂಮ್ ತಗೊಳ್ಬೇಕು ಅಂತ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಹೆಸರು ಯಾವ್ದು ಇಡಬೇಕು ಅನ್ನೋದು ಇಲ್ಲಿ ಟಾಪಿಕ್ ಬಂದಿದೆ. ಸೊ ಹೆಸರನ್ನ ಚರ್ಚೆ ಮಾಡ್ತಿರ್ಬೇಕಾದ್ರೆ ಏನಾಗುತ್ತೆ ಅಂತಂದ್ರೆ ರೋಹಿಣಿ ಅತ್ತೆ ಹೆಸರನ್ನ ಇಡೋಣ ರೀ ಅಂತ ಹೇಳ್ತಾಳೆ. ಆದ್ರೆ ಇಲ್ಲಿ ಆ, ಮನೋಜ್ ಅಂತಾನೆ, ಇಲ್ಲ ನಿಮ್ಮ ಅತ್ತೆ ಹೆಸರು ಅದು ಅಮ್ಮನ ಹೆಸರ, ಅಮ್ಮನ ಹೆಸರು ಬೇಡ, ಅದು ಲದ್ದಿ ಹೆಸರು, ಯಾಕಂದ್ರೆ ಅದು ಲಕ್ಕಿ ಅಲ್ಲ, ಯಾವ್ದಾದ್ರು ಲಕ್ಕಿ ಹೆಸರು ಇಡೋಣ. ಯಾಕಂದ್ರೆ ಸೊ ನಾನು ನೀನು ಕೂಡ ಪಾರ್ಲರ್ ಮಾಡಿದೆ, ಅದು ಪಾರ್ಲರ್ ಹೋಯ್ತು. ಸೂರ್ಯ ಕೂಡ ಏನ್ ಮಾಡ್ದ, ಹೂವಿನ ಅಂಗಡಿ ಮಾಡ್ದ, ಅದು ಕೂಡ ಹೋಯ್ತು. ಸೊ ಹಾಗಾಗಿ ಏನಂತಂದ್ರೆ ಸೊ ಅಮ್ಮನ ಹೆಸರು ಇಡೋದು ಬೇಡ, ಬೇರೆ ಯಾವ್ದಾದ್ರು ಹೆಸರು ಇಡೋಣ ಅಂತ ಹೇಳ್ತಾನೆ. ಹಾಗಾದ್ರೆ ನನ್ನ ನಿನ್ನ ಹೆಸರು ಅದು ಕೂಡ ಬೇಡ ಅಂತಾನೆ. ಸೊ ಏನಾಗುತ್ತೆ ಅಂತಂದ್ರೆ ಅದನ್ನೆಲ್ಲ ಏನ್ ಮಾಡ್ತಾನೆ ಸೂರ್ಯ ಕೇಳಿಸ್ಕೊಂಡು ಸರಿಯಾಗಿ ಬೈದಿದ್ದಾನೆ. ನೋಡು ಸೂರ್ಯ, ನಿನ್ನ ನಿನಗ್ ತೋರ್ಸೋ ಪ್ರೀತಿಯಲ್ಲಿ ಆ ಸಕ್ಕರೆ ನನಗೊಂದು ಕಾಲ್ ಭಾಗಷ್ಟು ತೋರಿಸಿದ್ರೆ ಅವಳನ್ನ ಎಲ್ಲೋ ಇಡ್ತಾ ಇದ್ದೆ, ನಾನು ತಲೆ ಮೇಲೆ ಹೊತ್ಕೊಂಡು ಪೂಜೆ ಮಾಡ್ತಾ ಇದ್ದೆ. ಪ್ರತಿ ಹಂತದಲ್ಲೂ ನಿನಗೆ ನೀ ಮಾಡಿರೋ ತಪ್ಪನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ನಿನಗೆ ಪ್ರತಿ ಹಂತದಲ್ಲಿ ಸಪೋರ್ಟ್ ಮಾಡಿದ್ದು ಅಂದ್ರೆ ಸಕ್ಕರೆ ಮಾತ್ರ. ಆದ್ರ ಅಂತ ಸಕ್ಕರೆನ ನೀನು ಹನ್ಲಕ್ಕಿ ಅಂತ ಹೇಳ್ತಿದ್ಯಲ್ಲ, ಈ ತರ ಎಲ್ಲ ಮಾತಾಡ್ತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ ಅಂತ ಬೈತಾರೆ. ಸೊ ಆಮೇಲೆ ಸೂರ್ಯ ಸೈಲೆಂಟ್, ಇದು ಮನೋಜ ಸೈಲೆಂಟ್ ಆಗ್ಬಿಡ್ತಾನೆ. ಈ ಕಡೆ ರೋಹಿಣಿ ಕೂಡ ಏನ್ರಿ ನೀವು ಹಿಂಗ್ ಬೈತಿದ್ದೀರಾ ಅಂತಂದಾಗ, ನೋಡಮ್ಮ ಪೌಡ್ರಮ್ಮ ನೀನ್ ಅಡ್ಡ ಬರ್ಬೇಡ, ನಾನ್ ಬೈತಿರೋದು ಅವನಿಗೆ ನಿನಗಲ್ಲ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ನಾನು ಕೂಡ ಅದೇ ಹೇಳಿದ್ದು, ಅತ್ತೆ ಹೆಸರು ಇಡೋಣ ಅಂತ ಹೇಳಿದ್ದಲ್ಲ ಮನೋಜ್ ಅಂತಂದಾಗ, ನೋಡು ಆ ಪೌಡ್ರಮ್ಮಂಗಿರೋಷ್ಟು ನಾಲೆಜ್ ಕೂಡ ನಿನಗಿಲ್ಲ ಅಂತ ಬೈತಾರೆ. ಸೊ ಸರಿ ಅಂದ್ಬಿಟ್ಟು ಏನ್ ಮಾಡ್ತಾರೆ, ಶಾಂತಿ ಹೆಸರಿಡಕ್ಕೆ ಒಪ್ಕೋತಾರೆ. ಆಮೇಲೆ ಏನಾಗುತ್ತೆ ಅಂತಂದ್ರೆ ಇದನ್ನೆಲ್ಲ ಏನ್ ಮಾಡ್ತಾಳೆ ಹ್ಮ್ ಮೀನಾ ಮೀನಾ ಒಂದ್ ಕಡೆ ನಿಂತು ಕೇಳಿಸ್ಕೊಳ್ತಾ ಇರ್ತಾಳೆ. ಕೇಳಿಸ್ಕೊಂಡಂತ ಮೀನಾ, ಏನಿದು, ಏನ್ರಿ ನೀವು ಮನೆ ಕರ್ಕೊಂಡೋಗ್ಬಿಟ್ಟು ಏನ್ರಿ ನೀವು ನಿಮ್ಮ ಅಣ್ಣನ ಬಗ್ಗೆ ಇಷ್ಟೊಂದು ಕೇರ್ ತೋರಿಸ್ತಾ ಇದ್ದೀರಾ, ಯಾಕೆ ಅವ್ರಿಗೆ ಬುದ್ಧಿ ಹೇಳೋದೇನೋ, ಅವ್ರಿಗೆ ಮಾಡೋದೇನೋ, ಹ ಯಾಕೆ ಇಷ್ಟೊಂದು ಅವ್ರ ಮೇಲೆ ಕನ್ಸರ್ನ್ ತೋರಿಸ್ತಾ ಇದ್ದೀರಿ ಅಂತಂದಾಗ, ನೋಡು ಮೀನಾ, ಇವ್ನೇನಾದ್ರೂ ಬಿಸ್ನೆಸ್ ಮಾಡೋಕ್ಕಿಂತ ಮೊದ್ಲೇನೆ ಎಲ್ಲಾ ದುಡ್ಡು ನುಂಗಿ ನೀರು ಕುಡಿದ್ಬಿಟ್ರೆ ಏನ್ ಮಾಡೋದು, ಆಮೇಲೆ ನಮ್ಮಪ್ಪ ಕಷ್ಟಪಟ್ಟು ಗಳಿಸಿರುವಂತ ದುಡ್ಡನ್ನ ತಗೊಂಡ್ ಹೋಗ್ಬಿಟ್ಟಿದಾನಲ್ಲ ಇಪ್ಪತ್ತೇಳು ಲಕ್ಷ, ಆ ಲಕ್ಷ ನಾನು ಕಕ್ಕಿಸ್ಬೇಕಲ್ವಾ, ಸೊ ಹಾಗಾಗಿ ಇವ್ನಿಗೇನಾದ್ರೂ ಬಿಸ್ನೆಸ್ ಮಾಡ್ಕೊಟ್ರೆ ಉದ್ಧಾರ ಆಗ್ತಾನೇನೋ ಅಂದ್ಬಿಟ್ಟು, ಪಾಪ ನಮ್ಮಪ್ಪ ಆರಾರು ತಿಂಗಳಿಂದ ಅಲಿದು ಅಲಿದು ತಗೊಂಡ್ ಬಂದಿರೋ ದುಡ್ಡು ಅದು ನಮ್ಮ ಅಪ್ಪನ ದುಡ್ಡು ಅಲ್ವಾ, ನಮ್ಮ ಅಪ್ಪನ ದುಡ್ಡು ವೇಸ್ಟ್ ಆಗ್ಬಾರ್ದು ಎಲ್ಲೂ ಅಂತ ನಾನು ಈಗ ಮಾಡ್ತಿದ್ದೀನಿ ಅಂತ ಅಂದಾಗ, ಹೌದಲ್ವಾ, ಎಲ್ಲ ಒಂದ್ ಕಡೆ ನೀವು ಮಾಡ್ತಿರೋದು ತುಂಬಾ ಒಳ್ಳೇದು ಕಣ್ರಿ ಅಂತ ಹೇಳ್ತಾಳೆ. ಯಾಕಂದ್ರೆ ಇದು ಮನೋಜನ್ಗೆ ಶೋರೂಮ್ ನೋಡಿರೋದು ಕೂಡ ಸೂರ್ಯನೇ. ಯಾಕಂದ್ರೆ ಒಬ್ಬ ವಯಸ್ಸಾದ ವ್ಯಕ್ತಿನ ಆ ಬಿಡಕ್ ಹೋದಾಗ ಅವರು ಪರಿಸ್ಥಿತಿನ ಕೇಳಿ, ಇದು ನಮ್ಮಣ್ಣ ಕೂಡ ಒಬ್ಬ ಬಿಸ್ನೆಸ್ ಮ್ಯಾನು, ಬಿಸ್ನೆಸ್ ಚೆನ್ನಾಗಿ ಮಾಡ್ತಾನೆ, ತುಂಬಾ ಓದ್ಕೊಂಡಿರ್ತಾನೆ ಅಂದ್ಬಿಟ್ಟು ಆ ಅಂಗಡಿನ ಕೂಡ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಜೊತೆಗೆ ಈ ಮೀನಾ ನೋಡಿ ಮತ್ತೆ, ಯಾಕಂದ್ರೆ ಪ್ರತಿ ಹಂತದಲ್ಲೂ ರೋಹಿಣಿ ಸೂರ್ಯನಿಗೆ ಬೈತಾನೆ ಇರ್ತಾಳೆ. ಸೊ ಹಾಗಾಗಿ ಏನಾಗ್ತದ, ನೀವ್ ಯಾಕ್ರಿ ಅವ್ರಿಗೆ ಹೆಲ್ಪ್ ಮಾಡಕ್ ಹೋದ್ರಿ ಅಂತ ಯಾವ ಹೆಂಡತಿಗಾದ್ರೂ ಸಹಜ ಅಲ್ವಾ ಅನ್ಸೋದು. ಅನಿಸ್ದಾಗ ಸೂರ್ಯ ಬಿಡಿ ಬಿಡಿಸಿ ಬಿಡಿಸಿ ಹೇಳ್ತಾನೆ, ನಮ್ಮಪ್ಪನ ದುಡ್ಡು ಹೇಗಾದ್ರೂ ಮಾಡಿ ಇಸ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈಗ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ಸರಿ ಕಣ್ರಿ ಆಯ್ತು ಅಂತ ಹೇಳ್ತಾಳೆ. ಇನ್ನೇನು ಊಟಕ್ಕೆ ಕರೀತಾರೆ, ಊಟಕ್ಕೆ ಬರ್ತಾರೆ ಎಲ್ರು. ಊಟಕ್ಕೆ ಬಂದಾಗ ಏನಾಗ್ತದೆ ಅಂತಂದ್ರೆ ತರಕಾರಿ ತರಕ್ಕೆ ಆ ಏನು ಏನಮ್ಮ ದಿನ ಒಂದ್ಕಲ ಬರೀ ಅನ್ನ ಸಾಂಬಾರೇ ಮಾಡ್ತೀಯಲ್ವಾ, ಚಿಕನ್ ಏನಾದ್ರು ಮಾಡಕ್ ಬರಲ್ವಾ ಅಂತಂದಾಗ, ಓ ಹೌದು ಹೇಳ್ಬಿಡು, ನನ್ನ ಹೆಂಡತಿಗೆ ಕೇಳ್ತೀಯ, ನೀ ಪೌಡ್ರಮ್ಮನ್ಗೆ ಹೇಳು ಅಂತ ಸೂರ್ಯ ಕೂಡ ಕೋಪ ಮಾಡ್ಕೊಳ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಸ್ನೇಹಿತರೆ. ವಿಡಿಯೋಗೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.